ಉಳ್ಳಿ ಉಳ್ಳಿ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿ ವೃಂದ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇನ್ನು ಇದು ಬಂದು ಸಂಡೇದೇ ಕಂಟಿನ್ಯೂಷನ್ ವ್ಲಾಗ್. ಇನ್ನು ಚನ್ನಪಟ್ಟಣದ ನೀಲಸಂದ್ರದಲ್ಲಿ ಇರುವಂಥ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದಕ್ಕೆ ಹೋಗ್ತೀವಿ. ಅದು ನಮ್ಮ ಮನೆ ದೇವ್ರ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿಗೆ ಹೋಗಿದ್ವಿ. ಇನ್ನು ಅದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಮಾಸ್ತಮ್ಮ ದೇವಿ ದೇವಸ್ಥಾನ ಕೂಡ ಇದೆ. ಇನ್ನು ಇದು ಯಾವುದೇ ರೀತಿ ದೇವಸ್ಥಾನ ಇಲ್ಲ, ಮೇಲ್ಗಡೆ ಯಾವುದೇ ರೀತಿ ಛಾವಣಿ ಕೂಡ ಇಲ್ಲ, ಹಾಗೆ ಉತ್ತ ಬೆಳ್ಕೊಂಡಿದೆ. ಅಲ್ಲೇ ಹೋಗಿ ಬಂದಿರುವಂಥ ಭಕ್ತಾದಿಗಳು ಎಲ್ಲ ಹೂವು, ಹಣ್ಣು, ಕಾಯಿ, ಅರಿಶಿನ, ಕುಂಕುಮ ಎಲ್ಲವನ್ನ ಅರ್ಪಿಸಿ ದೇವರಿಗೆ ಪೂಜೆ ಮಾಡಿಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದೇವರು ಇನ್ನೂ ಒಂದು ಕಡೆ ಉದ್ಭವ ಆಗಿ ಅಲ್ಲಿ ಕೂಡ ಹುತ್ತದ ರೂಪದಲ್ಲಿ ಇದ್ದು ಈಗ ಭಕ್ತಾದಿಗಳೆಲ್ಲ ಸೇರಿ ಅದಕ್ಕೆ ಒಂದು ವಿಗ್ರಹ ಅಂತ ಒಂದು ಮಾಡಿಸಿ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಇನ್ನು ಆ ಒಂದು ಊರು ಬಂದು ಮಂಡ್ಯ ಮಂಡ್ಯದಲ್ಲಿ ಇರುವಂಥ ಕಾರೆಕಟ್ಟೆ ಅನ್ನುವಂಥ ಊರಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿ ಕೂಡ ಹೋಗಬೇಕಿತ್ತು. ಆ್ಯಂಡ್ ಇಲ್ಲಿ ಈ ದೇವರ ಸತ್ಯ ತುಂಬಾ ಇದೆ ಅಂತ ಹೇಳ್ತಾರೆ. ಇನ್ನು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅಂದ್ಕೊಂಡು ಹೋದರೆ ಆಯಿತು. ಆ ಒಂದು ಕೆಲಸ ಮುಗ್ದಾದ್ಮೇಲೆ ಬಂದು ನಮ್ಮ ಕೈಯಲ್ಲಿ ಆದಷ್ಟು ಗಂಟೆನ ತೊಗೊಂಡು ಬಂದು ಇಲ್ಲಿ ಕಟ್ಟೋದ್ರಿಂದ ಆ ಒಂದು ಹರಕೆ ತೀರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ತುಂಬ ಜನ ಹರಸ್ಕೊಂಡಿದ್ದವರು ಬಂದು ಗಂಟೆ ಕಟ್ಟುವಂಥವ್ರು ಗಂಟೆ ಕಟ್ತಾಯಿದ್ರು. ಇನ್ನು ಸೀರೆ ಮಡ್ಲಕ್ಕಿ ಕೊಡುವಂಥವ್ರು, ಯೂಶ್ವಲಿ ಮಡ್ಲಕ್ಕಿ ಇಲ್ಲಿ ಕೊಡೋದಿಲ್ಲ, because ಯಾರು ಇಲ್ಲಿ ಪ್ರಸಾದ ಥರ ಮಾಡೋದಿಲ್ಲ, ಇನ್ನು ಅವ್ರವ್ರಿಗೆ ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ಹಣ್ಣು ಕಾಯಿ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಸ್ವಲ್ಪ ಜನ ಜಾಸ್ತಿ ಒಬ್ರ ಮೇಲೆ ಒಬ್ಬರು ಬಿದ್ದು ಪೂಜೆ ಮಾಡ್ತಾರೆ ಅನ್ನೋದು ಬಿಟ್ಟರೆ ತುಂಬಾ ಚೆನ್ನಾಗಿದೆ. ಒಂದು ಓಪನ್ ಸ್ಪೇಸಲ್ಲಿ ಈ ರೀತಿ ದೇವ್ರನ್ನ ಪೂಜೆ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ. ಆ್ಯಂಡ್ ಇದಕ್ಕೆ ಆ್ಯಕ್ಚುಲಿ ಯಾವುದೇ ರೀತಿ ಮೇಲ್ಛಾವಣಿ ಹಾಕಿಲ್ಲ, ಇದು ಹೀಗೆ ಹುತ್ತದ ರೀತಿಲಿ ಹೀಗೆ ಇರಬೇಕು ಅನ್ನುವಂಥದ್ದು ವಾಡಿಕೆ ಇರೋದ್ರಿಂದ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಬಟ್ ಆ ತಾಯಿಯ ಸತ್ವ ಗೊತ್ತಿರೋ ಅಂಥವ್ರಿಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಅಲ್ಲಿ ಸುತ್ತಮುತ್ತ ಇರುವಂಥವ್ರನ್ನ ಕೇಳಿದ್ರೆ ತುಂಬಾ ಸತ್ಯ ಇದೆ ಮತ್ತು ತುಂಬ ಜನ ಇಲ್ಲಿಗೆ ನಡ್ಕೋತಾರೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಕಾರ್ತಿಕ ಮಾಸ ಆಗಿದ್ದರಿಂದ ವಿಶೇಷವಾದಂಥ ಪ್ರಸಾದ ಕೂಡ ಕೊಟ್ಟಿದ್ದರು. ಇನ್ನು ಅಲ್ಲೇ ಇರುವಂಥ ಭಕ್ತಾದಿಗಳು, ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಊಟ ಎಲ್ಲ ಏರ್ಪಾಟು ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಮಗೂ ಕೂಡ ಬೆಳಗ್ಗೆಯಿಂದ ಬಂದು ಬ್ರೇಕ್ಫಾಸ್ಟ್ ಮಾಡಿ ಊಟಕ್ಕೆ ಹೋಗೋಣ ಅಂತ ಅನ್ಕೋತಾ ಇದ್ವಿ. ಹೆಂಗೂ ಇಲ್ಲೇ ಪ್ರಸಾದ ಇದೆಯಲ್ಲ ಅಂತ ಹೇಳಿ ಊಟ ಮಾಡೋಣ ಅಂತ ಶುರು ಮಾಡಿದ್ವಿ. ಇನ್ನು ಇವತ್ತಿನ ದಿವಸ ಕಂಪ್ಲೀಟಾಗಿ ನಮ್ಮದು ದೇವಸ್ಥಾನದ ಪ್ರಸಾದದಲ್ಲೇ ಆಗೋಯ್ತು ಊಟ ಅಂತ ಹೇಳ್ಬೋದು. ಇನ್ನು ಅದನ್ನು ಮುಗಿಸ್ಕೊಂಡು ಆಗಲೇ ಹೇಳ್ದಂಗೆ ಮಂಡ್ಯದಲ್ಲಿ ಇರುವಂಥ ಇನ್ನೊಂದು ಕಾರೆಕಟ್ಟೆ ಅನ್ನೋ ಊರಿನಲ್ಲಿ ಇರುವಂಥ ಈ ಒಂದು ಮಾಸ್ತಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಇಲ್ಲೂ ಕೂಡ ವಿಶೇಷವಾದ ಪೂಜೆಗಳಿತ್ತು. ಮತ್ತು ದೀಪ ದೀಪಗಳನ್ನ ಆಗಲೇ ಹೇಳ್ದಂಗೆ ತುಂಬ ದೀಪವನ್ನು ಹಚ್ತಾರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ದೀಪ ಆರಾಧನೆ ಇದ್ದಿದ್ದರಿಂದ ಇಲ್ಲೂ ಕೂಡ ಪೂಜೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ನಾವು ಹೋದಾಗ ಅಮ್ಮನವ್ರಿಗೆ ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು. ಚಿಕ್ಕದಾಗಿ ಒಂದು ಸ್ವಲ್ಪ ಸ್ಕ್ರೀನ್ ತೆಗೆದಿತ್ತು, ಅದರಲ್ಲೇ ನೋಡಿ ತುಂಬಾ ಖುಷಿ ಆಯಿತು. ತುಂಬಾ ಕಳೆ ತುಂಬಿಕೊಂಡಿದೆ ಈ ಒಂದು ದೇವಸ್ಥಾನದ ಅಮ್ಮನವ್ರ ವಿಗ್ರಹದಲ್ಲಿ ಅಂತ ಹೇಳ್ಬೋದು. ಸೊ ಹಾಗೆ ಊರು ನೋಡ್ದಂಗೂ ಆಗುತ್ತೆ ಅಂತ ಒಂದು ಸ್ವಲ್ಪ ಹೊತ್ತು ಹಾಗೆ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ. ಒಂದು ರೀತಿ ಹಳ್ಳಿ ವಾತಾವರಣ ಹೇಗಿದೆಯೋ ಕಂಪ್ಲೀಟ್ ಒಂದು ಪಕ್ಕಾ ಹಳ್ಳಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು.
ಮುಟ್ಟು.
ಇವನು ಮೇಕೆ ಥರನೇ ಅಂತಾನೆ. ಬಾ, ಆಯ್ತು, ಕೇಳಕ್ಕೆ ಪೂಜೆ ಮಾಡಿಕೊಟ್ಬಿಡೋಣ, ದೂರ ಹೋಗ್ಬೇಕು ಬಸ್. ಆಯ್ತು, ಕೇಳಕ್ಕೆ ಪೂಜೆ ಮಾಡಿಕೊಟ್ಬಿಡೋಣ, ದೂರ ಹೋಗ್ಬೇಕು ಬಸ್.
ಇನ್ನು ನಾವು ಹತ್ತತ್ರ ನಾಲ್ಕು ಗಂಟೆಗೆಲ್ಲ ಹೋಗಿದ್ವಿ. ಬಟ್ ಪೂಜೆ ಶುರುವಾಗೋಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ನನಗಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸುಸ್ತಾಗೋಗಿ ತಲೆನೋವೆಲ್ಲ ಬಂದುಬಿಟ್ಟಿತ್ತು. ಬಟ್ ಸರಿ ಆಯಿತು, ಬಂದಿದ್ದೀವಿ, ಪೂಜೆ ಹಾಗೆ ಮಾಡಿಸ್ದಲೇ ಹೋಗಬಾರ್ದು ಅಂತ ಹೇಳಿ ಕಾದಿದ್ದು ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ದೇವಿಯ ದರ್ಶನ ಆಯಿತು. ಇನ್ನು ದೀಪಗಳು ಕೂಡ ತುಂಬ ಜನ ತಗೊಂಡು ಬಂದಿದ್ದರು ಆ್ಯಂಡ್ ಅದನ್ನು ಕೂಡ ಹಚ್ಚಿ ಖುಷಿ ಆಯಿತು. ಇಲ್ಲಿ ಹಚ್ಚಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಆದರೆ ಅಲ್ಲಿ ಕೂಡ ಹಚ್ಚೋದಕ್ಕೆ ಅವಕಾಶ ಸಿಕ್ತಲ್ಲ ಅನ್ನುವಂಥದ್ದೇ ಒಂದು ಖುಷಿ ಅಂತ ಹೇಳ್ಬೋದು. ಇನ್ನು ಅಮ್ಮನವರ ಪೂಜೆ ಶುರುವಾಯಿತು. ನೀವು ಕೂಡ ನೋಡಿ ಕಣ್ ತುಂಬ್ಕೊಳ್ಳಿ. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ. ಇನ್ನು ಮಾಸ್ತಮ್ಮ ದೇವಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye.